ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇವಾಗ ನೀವು ಮೇಲ್ಗಡೆ ಮೇಡಮ್ ವೈಟ್ ಥರ ಬರ್ತಾಯಿದೆ, ಮೇಡಮ್ ವೈಟ್ ಥರ ಬರ್ತಾಯಿದೆ, ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾಯಿದೆ, ಏನು ಮಾಡೋದು ಮೇಡಮ್ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಮತ್ತು ಇವಾಗ ಕಸ್ಟಮರ್ ಬ್ಲೌಸ್ ಡಿಸೈನ ಮಾಡ್ತಾ ಇರ್ತೀರ, ಆವಾಗ ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ಅದು ತುಂಬ ಕಾಸ್ಟ್ಲಿ ಸ್ಯಾರಿಯಾಗಿರುತ್ತೆ. ಆದರೆ ಅದನ್ನು ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇರಲ್ಲ. ನೀವು ಮುಂದೆಗಡೆ ಟೆನ್ಷನ್ ಕೂಡ ಲೂಸ್ ಮಾಡ್ಕೋತೀರಾ, ಬಾಬಿನ್ ಕೂಡ ಟೈಟ್ ಮಾಡ್ತೀರಾ, ಏನೇನೋ ಸಾಹಸ ಮಾಡ್ತೀರಾ, ಬಟ್ ಆದರೆ ಆಗಲ್ಲ. ಆ ಥರ ಪ್ರಾಬ್ಲಮ್ ಇವಾಗ ನನಗೂ ಆಗಿದೆ ನೋಡಿ. ಆ ಥರ ಪ್ರಾಬ್ಲಮ್ ಆದಾಗ ನಾವು ಯಾವ ರೀತಿಯಾಗಿ ಎಂಬ್ರಾಯ್ಡ್ರಿ ಡಿಸೈನ ಮಾಡೋದು ಅಂತ ನಾನು
ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಬಾಬಿನಲ್ಲಿರೋ ದಾರ ಮೇಲಿಗೆ ಬಂದಾಗ ನಿಮ್ಗೆ ಅನಿಸ್ತಾ ಇರುತ್ತೆ, ಕಸ್ಟಮರ್ಗೆ ನಾನು ಯಾವ ರೀತಿಯಾಗಿ ವರ್ಕ್ನ ಹಾಕೊಡ್ಲಿ, ಈ ಥರ ಆಗ್ಬಿಡ್ತಾ ಇದೆ, ಎಷ್ಟೇ ನಾನು ಮಷೀನಲ್ಲಿ ಅಡ್ಜಸ್ಟ್ ಮಾಡಿದ್ರೂ ಕೂಡ ಬಾಬಿನಲ್ಲಿರೋ ದಾರ ಮೇಲ್ಗಡೆನೇ ಬರ್ತಾ ಇದೆ ಅಂತ ಅನಿಸುತ್ತಲ್ವ ನಿಮಗೆ. ನಾನು ಅಂದರೆ ದಾರ ಸ್ವಲ್ಪ ಲೋಕಲ್ ಥ್ರೆಡ್ ಹಾಕ್ಕೊಂಡಿದ್ದೆ ಇದಕ್ಕೆ, ಅದಕ್ಕೆ ಅದು ಸ್ವಲ್ಪ ಬಾಬಿನಲ್ಲಿರೋ ದಾರ ಮೇಲೆ ಬರ್ತಾಯಿತ್ತು. ಟೈಟ್ ಮಾಡಿದ್ರೆ ಫುಲ್ಲು ಬಾಬಿನಲ್ಲಿರೋ ದಾರ ಮೇಲೆ ಬರ್ತಾಯಿತ್ತು, ಲೂಸ್ ಮಾಡಿದ್ರೆ ದಾರ ಲೂಸ್ ಲೂಸ್ ಬರ್ತಾಯಿತ್ತು. ಆಗ ನಾವು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಬೇಕು ಮತ್ತು ನಾವು ಯಾವ ರೀತಿಯಾಗಿ ಡಿಸೈನ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೂ ಕಾಣಿಸುತ್ತೆ ಬಾಬಿನಲ್ಲಿರೋ ದಾರ ಮೇಲೆ ಬರ್ತಾ ಇರೋದು, ಅದನ್ನ ಯಾವ ರೀತಿಯಾಗಿ ಮಾಡೋದು ಅಂತ. ಈ ಥರ ಆಗಿದೆ ಸರ್ ಹೋಯ್ತು. ಯಾಕಂದರೆ ಸ್ಟೂಡೆಂಟ್ಸ್ಗಳಿಗೆ ಈ ಥರ ಪ್ರಾಬ್ಲಮ್ ಆದಾಗ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಗೊತ್ತಾಗಲ್ಲ. ಆ ರೀತಿಯಾಗಿ ಆದಾಗ ನಾವು ಏನು ಮಾಡ್ಕೊಳ್ಳೋದು ಅಂತಂದರೆ ಒಂದು ಫಿನಿಶಿಂಗ್ ಲುಕ್ ಅನ್ನೋದನ್ನ ನಾವು ಕೊಡಬೇಕಾಗುತ್ತೆ. ಅದನ್ನು ನಾವು ಮ್ಯಾನೇಜ್ ಮಾಡಬೇಕು, ಅದನ್ನು ನಾವು ಕಲಿಬೇಕು ಅಂತ ಹೇಳ್ತೀನಿ. ಟೈಲರಿಂಗ್ ಫೀಲ್ಡಲ್ಲಿ ಏನೇ ಪ್ರಾಬ್ಲಮ್ ಆದರೂ ಅಷ್ಟೇ, ಪ್ರಾಬ್ಲಮ್ ಆಗ್ತಾಯಿದೆ ಅಂತ ನಾವು ಸ್ಟೇ ಆಗಿಬಿಟ್ರೆ ಅದು ಪ್ರಾಬ್ಲಮ್ ಅನ್ನೋದು ಇನ್ನೂ ಬೆನ್ನಟ್ತಾ ಇರುತ್ತೆ ಹೊರತು ಅದಕ್ಕೆ ಯಾವುದೇ ಥರದ ಸೊಲ್ಯೂಷನ್ ಅನ್ನೋದು ಸಿಗಲ್ಲ. ಅದಕ್ಕೆ ಏನೇ ಪ್ರಾಬ್ಲಮ್ ಬಂದರೂ ಒಂದು ಸೊಲ್ಯೂಷನ್ ಅನ್ನೋದನ್ನ ನಾವು ಕಂಡುಕೊಳ್ಳೇಬೇಕಾಗುತ್ತೆ. ಯಾವುದೇ ಥರದ ಪ್ರಾಬ್ಲಮ್ ಆದರೂ ಕೂಡ ನಾವು ಒಂದು ಸೊಲ್ಯೂಷನ್ ಅಂತ ಕಂಡುಹಿಡ್ಕೋಬೇಕು. ಆವಾಗೇ ನಾವು ಟೈಲರ್ ಫೀಲ್ಡಲ್ಲಿ ಇಂಪ್ರೂವೈಸ್ ಆಗೋಕ್ಕಾಗೋದು ಮತ್ತು ಮುಂದೆ ಬರೋಕ್ಕಾಗೋದು. ಇಲ್ಲಾಂದರೆ ಯಾವ ಕಾರಣಕ್ಕೂ ನಾವು ಮುಂದೆ ಬರೋಕ್ಕಾಗಲ್ಲ. ಯಾಕಂದರೆ ಪ್ರಾಬ್ಲಮ್ಸ್ ಅನ್ನೋದು ತುಂಬ ಬರ್ತಾ ಇರುತ್ತೆ. ಆ ಪ್ರಾಬ್ಲಮ್ಗೆ ಒಂದು ಕರೆಕ್ಷನ್ ಅನ್ನೋದನ್ನ ನಾವು ಇಟ್ಕೊಂಡ್ರೆ ಮಾತ್ರ ನಾವು ಮುಂದೆ ಬರೋಕ್ಕಾಗುತ್ತೆ. ಓಕೆನಾ? ನೋಡಿ, ಇವಾಗ ನಾನು ಮಾಡ್ತಾಯಿದ್ದೀನಿ. ಮಾಡ್ತಾ ಇರಬೇಕಾದ್ರೆ ನಿಮಗೆ ವೈಟ್ ಥರ ಕಾಣಿಸ್ತಾ ಇರ್ಬೋದು. ಬಟ್ ಆ ವೈಟ್ ದಾರ ಕಾಣಿಸ್ತಾ ಇದ್ರು ನಾವು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡೋದು ಅಂತ ಈಗ ನೋಡಿ ನಾನು ಯಾವ ರೀತಿಯಾಗಿ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ ಅಂತ. ನಾನು ಇದು ಫಸ್ಟೇ ತೋರಿಸಿದ್ದೀನಿ ಬ್ರಿಡಾಲ್ ಲುಕ್ ಯಾವ ಥರ ಬರುತ್ತೆ ಅಂತ ಡಿಸೈನು. ಆ ರೀತಿಯಾಗಿ ಬ್ರಿಡಾಲ್ ಲುಕ್ ಬಂತು. ಯಾವುದೇ ಥರದ ವೈಟ್ ಥರ ಲಾಸ್ಟ್ ಫೈನಲಿ ಕಾಣಿಸಿಲ್ಲ. ಅದು ಒಂಚೂರು ಎಲ್ಲೆಲ್ಲ ಒಂಚೂರು ಕಂಡ್ರೂ ಕೂಡ ಲಾಸ್ಟ್ ಫೈನಲಿ ಕಾಣಿಸಿಲ್ಲ. ಅರ್ಜೆಂಟಾಗಿ ಮಾಡಬೇಕಾದ್ರೆ ಮಿಷಿನಲ್ಲಿ ಏನು ವೇರಿಯೇಷನ್ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದು ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ನಾವು ಏನು ಮಾಡೋಕ್ಕಾಗಲ್ಲ. ಆ ರೀತಿ ಆದಾಗ ಈ ಥರ ಮ್ಯಾನೇಜ್ ಮಾಡಲೇಬೇಕು. ನೀವು ಆ ಥರ ಆಯಿತು ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಳ್ಳೋದು ಮತ್ತು ತುಂಬ ಯೋಚನೆ ಮಾಡೋದು ಮತ್ತು ಭಯ ಬೀಳೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾನು ಯಾವ ರೀತಿಯ ಕವರಿಂಗ್ ಕೊಡ್ತಾಯಿದ್ದೀನೋ ಆ ರೀತಿಯ ಕವರಿಂಗ್ ಕೊಡಿ. ನೋಡಿ, ನಾನು ಗ್ರೀನ್ ಕಲರ್ ದಾರದಲ್ಲಿ ಫಸ್ಟು ನಾನು ಎಂಬ್ರಾಯ್ಡ್ರಿನ ಮಾಡಿದೆ ಸಿಲ್ಕ್ ಥ್ರೆಡಲ್ಲಿ. ಆಮೇಲೆ ಏನು ಮಾಡಿದೆ ಅಂತಂದರೆ ಅದು ಯಾವಾಗ ಆ ಥರ ಆಯಿತು ಅಂತ ಅಂದ್ಕೊಂಡು ಬೇರೆ ಬರೀ ಗ್ರೀನ್ ಕಲರಲ್ಲೇ ಮಾಡಿಬಿಟ್ಟು ಮಧ್ಯೆ ಸ್ಟೋನ್ಸ್ನ ಪ್ರಿಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಅದು ಯಾವಾಗ ವೈಟ್ ಕಲರ್ ದಾರ ಕಾಣಿಸ್ತು ಆವಾಗ ನಾನು ಪಿಂಕ್ ಕಲರ್ ದಾರದಲ್ಲಿ ಮತ್ತೆ ಒಳಗಡೆ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ಪಿಂಕ್ ಕಲರ್ ದಾರದಲ್ಲಿ ಒಳಗಡೆ ಫಿಲ್ಲಿಂಗ್ ಅಂತ ಕೊಟ್ಮೇಲೆ ಸ್ಪೇಸ್ಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ಟೋನ್ಸ್ನ ಪ್ರಿಕ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ಅದು ವೈಟ್ ದಾರ ಕಾಣಿಸ್ತಾ ಇದೆಯಲ್ಲ, ದಾರದಲ್ಲೇ ಫಿನಿಶಿಂಗ್ ಕೊಡೋಣ ಅಂತ. ಜರಿ ಹಾಕಿದಾಗ ಅಷ್ಟು ವೈಟ್ ಕಾಣಿಸ್ತಾ ಇರಲಿಲ್ಲ. ಜರಿ ಹಾಕ್ತಾ ಇರಬೇಕಾದ್ರೆ ವೈಟ್ ಅನ್ನೋದು ಕಾಣಿಸ್ತಾ ಇತ್ತು. ಜರಿನ ಮಧ್ಯದಲ್ಲಿ ಜರಿ ಅನ್ನೋದನ್ನ ಫಿಲ್ಲಿಂಗ್ನ ಕೊಡ್ತಾಯಿದ್ದೀನಿ. ಮಧ್ಯೆ ಜರಿ ಫಿಲ್ಲಿಂಗ್ ಕೊಟ್ಮೇಲೆ ವೈಟ್ ದಾರ ಅನ್ನೋದು ಫಿಲ್ಲಿಂಗ್ ಆಯಿತು. ವೈಟ್ ದಾರ ಅನ್ನೋದು ಅಷ್ಟೇ ಕಾಣಿಸಿಲ್ಲ, ಅದಕ್ಕೇ ನೋಡಿ ನೀವು ಅಷ್ಟೇ ಇದೇ ರೀತಿಯಾಗಿ ಫಿಲ್ಲಿಂಗ್ ಮಾಡಿ ನೋಡಿ. ವೈಟ್ ದಾರನೂ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಲಾಸ್ಟ್ ಫೈನಲಿ ಅದು ವೈಟ್ ದಾರ ಅನ್ನೋದು ಕಾಣಿಸಲ್ಲ. ಮತ್ತೆ ಫಿಲ್ಲಿಂಗ್ ಅನ್ನೋದನ್ನ ಪಕ್ಕದಲ್ಲಿ ಮತ್ತೆ ಕೊಡ್ತೀನಿ. ಜರಿ ಥ್ರೆಡಲ್ಲಿ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಪಕ್ಕದಲ್ಲಿ ಕವರಿಂಗ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ಅದು ವೈಟ್ ಥರ ಕವರ್ ಮುಚ್ಚ ಅದು ಕ್ಲೋಸ್ ಆಗಲಿ, ವೈಟ್ ಥರ ಕಾಣಿಸ್ಬಾರ್ದಂತ ಪಕ್ಕದಲ್ಲಿ ಮತ್ತೆ ಜರಿ ಥ್ರೆಡಲ್ಲಿ ಫುಲ್ಲು ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ಮತ್ತೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ ರೌಂಡ್ ರೌಂಡ್ ಶೇಪ್ಗೆ ನಾನು ಏನೋ ಜರಿ ಥ್ರೆಡಲ್ಲೇ ಒಂದು ಫ್ಲವರ್ ಅನ್ನೋದನ್ನ ಕ್ರಿಯೇಟ್ ಮಾಡೋಕ್ಕೋಸ್ಕರ ರೌಂಡ್ ರೌಂಡ್ ಶೇಪಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಡ್ರಾ ಮಾಡ್ತಾಯಿದ್ದೀನಿ. ಆ ರೌಂಡ್ ರೌಂಡ್ ಶೇಪ್ ಡ್ರಾ ಮಾಡಾದಮೇಲೆ ಅದ್ರ ಮುಂದಕ್ಕೆ 202 1.75 ಅಂದ್ಕೊಳ್ಳಿ, 1.75 ವಿಡ್ತಲ್ಲಿ ನಾನು ಅದನ್ನು ಏನು ಮಾಡ್ತಾಯಿದ್ದೀನಿ, ಸ್ಟ್ರೈಟ್ ಲೈನಲ್ಲಿ ಎಷ್ಟೆಷ್ಟು ಬರುತ್ತೋ, 3 ಬರುತ್ತೋ ಇಲ್ಲ 4 ಬರುತ್ತೋ, ಆ 4 ಲೈನ್ 4 ಲೈನ್ನ ಡ್ರಾ ಮಾಡಿ ಮುಂದೆಗಡೆ ಮತ್ತೆ ಜರಿ ಥ್ರೆಡಲ್ಲಿ ರೌಂಡ್ ಶೇಪಲ್ಲಿ ಮತ್ತೆ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಫೀಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ ಅಂತ. ನೋಡಿ ಏನಪ್ಪ ಮತ್ತೆ ಅಂದರೆ ಈ ಕಡೆ ವೈಟ್ ಥರ ಕಾಣಿಸ್ತಾ ಇದೆ, ಆ ಕಡೆನೂ ವೈಟ್ ಥರ ಕಾಣಿಸ್ತಾ ಇದೆ, ಮತ್ತು ಮಧ್ಯೆ ಸ್ವಲ್ಪ ಸ್ಪೇಸ್ ಇತ್ತಲ್ವಾ, ಜರಿ ಥ್ರೆಡ್ ಹೆಂಗಿದ್ರು ಕವರಿಂಗ್ ಆಯ್ತಾಯಿತ್ತು. ಜರಿ ಥ್ರೆಡಲ್ಲಿ ವೈಟ್ ಥರ ಮೇಲೆ ಎದ್ದೊಳ್ತಾ ಇರಲಿಲ್ಲ. ಜರಿ ಥ್ರೆಡಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಆ ಮಧ್ಯೆ ಸ್ಪೇಸ್ ಉಳ್ಕೊಂಡಿರುತ್ತವು ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಯಾಕಂದರೆ ಈ ಸೈಡು ಕೊಡ್ತಾಯಿದ್ದೀನಿ, ನೆಕ್ ಸೈಡು ಕೊಡ್ತಾಯಿದ್ದೀನಿ, ಮತ್ತು ಕೆಳಗಡೆ ಬ್ಲೌಸ್ ಸೈಡು ಕೊಡ್ತಾಯಿದ್ದೀನಿ, ಮತ್ತು ಮಧ್ಯದಲ್ಲೂ ಕೊಡ್ತಾಯಿದ್ದೀನಿ. ಆ ಥರ ಕೊಡ್ತಾಯಿದ್ದೀನಿ. ನೀವು ಆ ಥರ ಕೊಡಿ, ಅದು ಕವರಿಂಗ್ ಆಗಿಬಿಡುತ್ತೆ. ನೀವು ಈ ಥರ ಟ್ರಿಕ್ಸ್ನ ನೀವು ಫಾಲೋ ಮಾಡಬೇಕು. ಈ ಥರ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರಿ ಅಂತಂದರೆ ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ನಾವು ಫೇಸ್ ಮಾಡುವಂಥ ಕೆಪಾಸಿಟಿ ನಮಗೆ ಬರುತ್ತೆ, ಓಕೆನಾ? ನೀವು ಅಷ್ಟೇ ಈ ರೀತಿಯಾಗಿ ಏನಪ್ಪ ಇದು ಕವರಿಂಗ್ ಅನ್ನೋದನ್ನ ಮಾಡಿ ವೈಟ್ ದಾರ ಅನ್ನೋದು ಕಾಣಿಸಲ್ಲ. ವೈಟ್ ದಾರ ಅನ್ನೋದು ಕಾಣಿಸ್ತಾ ಇದೆ, ಏನು ಮಾಡೋದು ಬ್ಲೌಸಲ್ಲಿ ಎಂದಾಗ ಮಾತ್ರ ಆ ಥರ ಮಾಡಿ. ವೈಟ್ ದಾರ ಅನ್ನೋದು ಏನು ಕಾಣಿಸ್ತಾ ಇಲ್ಲ ಅಂತಂದರೆ ನಿಮ್ಮ ಅನಿಸಿಕೆಯಲ್ಲಿ ನಿಮ್ಮ ಇಷ್ಟದಲ್ಲಿ ಯಾವ ಥರ ಡಿಸೈನ್ ಬರುತ್ತೋ ಆ ಡಿಸೈನ ನೀವು ಮಾಡ್ತಾ ಹೋಗ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ನೋಡಿ ಇವಾಗ ನಾನು ಏನಪ್ಪ ಮಧ್ಯ ಅಂದರೆ ಅದು ಕೋನ್ ಕೋನ್ ಶೇಪಲ್ಲಿ ಡ್ರಾ ಮಾಡಿದ್ದೀನಲ್ಲ, ಕೋನ್ ಶೇಪಲ್ಲಿ ಡ್ರಾ ಮಾಡಿರೋ ಮಧ್ಯ ಮಧ್ಯ ಮೆಟಲ್ ಕಲರ್ ಜರಿ ಥ್ರೆಡ್ಡು, ಎಲ್ಲದಕ್ಕೂ ಗೋಲ್ಡ್ ಕಲರ್ ಜರಿ ಥ್ರೆಡ್ಡೇ ಯೂಸ್ ಮಾಡಿದ್ರೆ ಒಂದೇ ಥರ ಆಗ್ಬಿಡುತ್ತೆ ಅಂತ ಮೆಟಲ್ ಕಲರ್ ಜರಿ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ಫಿಲ್ಲಿಂಗ್ ಅನ್ನೋದು ಕೊಟ್ಮೇಲೆ ಪೂರಾ ನಾನು ವೈಟ್ ಕಲರ್ ಏನು ಕಾಣ್ತಾಯಿತ್ತೋ ಅದೆಲ್ಲ ಕವರ್ ಆಗಿದೆ. ನೀವು ಒಂದ್ಸರಿ ನೋಡಿ, ನೀಟಾಗಿ ಕಾಣಿಸ್ತಾ ಇದೆ ನಾನು ಮಾಡಿರೋದು, ಓಕೆನಾ? ಇವಾಗ ನೋಡಿ ನಾನು ಫ್ಲವರ್ ಅನ್ನೋದನ್ನ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಫ್ಲವರ್ ಆದರೂ ನೀವು ಡ್ರಾ ಮಾಡ್ಕೋಬೋದು, ಇಲ್ಲ ಅಂತಂದರೆ ರೌಂಡ್ ಶೇಪಲ್ಲಾದರೂ ನೀವು ಡ್ರಾ ಮಾಡ್ಕೋಬೋದು. ಅದು ಡಿಪೆಂಡ್ ಅಪಾನ್ your fashion ಅಷ್ಟೇ. ನೀವು ಯಾವ ರೀತಿಯಾಗಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ನಿಮ್ಮ ಫ್ಯಾಷನು, ನಿಮ್ಮ ಅನಿಸಿಕೆ, ಯಾವ ರೀತಿಯಾಗಾದರೂ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ಅದು ನೀವು ಕ್ರಿಯೇಟ್ ಮಾಡೋದ್ರ ಮೇಲೆ ಇರುತ್ತೆ ಅಷ್ಟೇ. ಮತ್ತು ನಾವು ನೋಡಿ ಅದು ವೈಟ್ ಕಲರ್ದ ಮಾಮೂಲಿ ಇವಾಗ ಗ್ರೀನ್ ಕಲರ್ ಸ್ಯಾರಿ ಇತ್ತು. ಆ ಗ್ರೀನ್ ಕಲರ್ ಸ್ಯಾರೀಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ straight light green colour silk ಥ್ರೆಡ್ನ use ಮಾಡಿ ಸ್ಟ್ರೈಟ್ ಸ್ಟ್ರೈಟ್ ಲೈನಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ನೀವು ಅನ್ಕೋಬೋದು ಈ ಮ್ಯಾಮ್ ಏನು ಈ ಥರ ಗ್ರೀನ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ತಾ ಇದ್ದಾರಲ್ಲ, ಯಾಕೆ ಈ ಥರ ಡ್ರಾ ಮಾಡ್ತಾ ಇದ್ದಾರೆ, ಇದೇನು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗೇ ಕಾಣಿಸ್ತಾ ಇಲ್ಲ ಅಂತ ನೀವು ಅನ್ಕೋಬೋದು. ಬಟ್ ಫೈನಲ್ ಲುಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನ ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು.
ನಾವು ಕ್ರಿಯೇಟಿವಿಟಿ ಮಾಡಬೇಕಾದ್ರೆ ಯಾವ ಥರ ಕಾಣಿಸ್ತಾ ಇದೆ ಅನ್ನೋದು ಮುಖ್ಯ ಅಲ್ಲ, ಫೈನಲಿ ಫಿನಿಶಿಂಗ್ ಅನ್ನೋದು ಕೊಟ್ಟಾದಮೇಲೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಯಾವ ರೀತಿಯಾಗಿ ನಾನು ಗ್ರೀನ್ ಕಲರ್ ದಾರದಲ್ಲಿ ಮುಂದೆಗಡೆ ಯಾವ ಥರ ಡ್ರಾ ಕೊಡ್ತಾಯಿದ್ದೀನಿ ಅಂತ, ಅದೇ ಥರ ನೀವು ಅಷ್ಟೇ ಡ್ರಾ ಅನ್ನೋದನ್ನ ಕೊಡಬೇಕು. ಮತ್ತು ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಇದನ್ನ ವೈಟ್ ಕಲರ್ ದಾರ ಕಾಣಿಸ್ಬಾರ್ದು ಅಂತ ಇದೊಂಥರ ಫಿಲ್ಲಿಂಗ್ ಕೊಡೋಕೆ ಹೋದೆ. ಬಟ್ ವೈಟ್ ಕಲರ್ ದಾರ ಈ ಗ್ರೀನ್ ಕಲರಲ್ಲೂ ಕಾಣಿಸೋಕೆ ಶುರು ಆಯಿತು. ಏನೇ ಮಾಡಿದ್ರೂ ಲೂಸ್ ಆಗ್ತಾಯಿದೆ ಇಲ್ಲ ಟೈಟ್ ಆಗ್ತಾಯಿದೆ, ಏನು ವೇರಿಯೇಷನ್ ಆಗಿತ್ತು ಮಿಷಿನಲ್ಲಿ ಅನ್ನೋದು ನನಗೂ ಗೊತ್ತಾಗಲಿಲ್ಲ. ಆಮೇಲೆ ಏನು ಮಾಡಿದೆ ಅಂತ ನೆಕ್ಸ್ಟ್ ಇವಾಗ ಹೇಳ್ತೀನಿ. ವೀಡಿಯೋ ಫುಲ್ಲಾಗಿ ನೋಡಿ, ಲಾಸ್ಟ್ವರೆಗೂ ವೀಡಿಯೋ ನೋಡಿದ್ರೇ ನಿಮ್ಗೆ ಗೊತ್ತಾಗೋದು ಅದೇನು ನಾನು ಟ್ರಿಕ್ಸ್ನ ಫಾಲೋ ಮಾಡಿದೆ ಅಂತ. ಆ ಟ್ರಿಕ್ಸ್ನ ನೀವು ಫಾಲೋ ಮಾಡಿದ್ರೆ ಅಂತಂದರೆ ಅದು ಸರೋಗುತ್ತೆ, ಏನು ತೊಂದರೆ ಆಗೋಲ್ಲ. ನೋಡಿ ನಾನು ಗ್ರೀನ್ ಕಲರ್ ದಾರದಲ್ಲಿ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು ಅಲ್ಲಿ ವೈಟ್ ದಾರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಮೇಡಮ್ ಇದರಲ್ಲೂ ವೈಟ್ ದಾರ ಕಾಣಿಸ್ತಾ ಇದೆಯಲ್ಲ, ಯಾವ ಥರ ಕವರಿಂಗ್ ಕೊಡ್ತೀರಾ, ಇವಾಗ ಏನು ಮಾಡ್ತೀರಾ ಅಂತ ನಿಮಗೆ ಮೈಂಡಲ್ಲಿ ಓಡ್ತಾ ಇರ್ಬೋದು. ಬಟ್ ಆದರೆ ನಾನು ಏನು ಮಾಡ್ತೀನಿ ಅಂತ ನೋಡಿ, ಅದೇ ಥರನೇ ನೀವು ಮಾಡಿ ಅಂತ ಹೇಳಲ್ಲ. ನಿಮ್ಮ ಕ್ರಿಯೇಟಿವಿಟಿಲಿ ಏನಾಗುತ್ತೆ ಅದನ್ನು ನೀವು ಮಾಡಿ, ಆವಾಗ ಅದು ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಗ್ರೀನ್ ಕಲರ್ ದಾರದಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ಲೈನ ಹಾಕ್ತಾಯಿದ್ದೀನಿ ಈ ಥರ. ನೋಡಿ ಅದು ಕೆಳಗಡೆ ಏನಾಗೋಯ್ತು ಅಂತಂದರೆ ಅದು ಬಾಬಿನ್ಗೂ ಹೋಗಿ ಸಿಕ್ಕೋಬಿಟ್ಟಿತ್ತು ದಾರ. ಬಾಬಿನ್ಗೆ ಹೋಗಿ ಸಿಕ್ಕಾಬಿಡ್ತಾಯಿತ್ತ, ಪದೇ ಪದೇ ರಿಮೂವ್ ಮಾಡೋದು ಹಾಕೋದು ಆ ಥರನೂ ಆಗ್ತಾಯಿತ್ತು. ಒಂದೊಂದು ಸರಿ ಟೈಮ್ ಕೆಟ್ಟಾಗ ಏನಾಗುತ್ತಾ ಏನಾಗ್ತಾಯಿದೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಇವಾಗ ನಾನು ಅರ್ಜೆಂಟ್ ಬೇರೆ, ಎಮರ್ಜೆನ್ಸಿ ಬೇರೆ, ಸಾಯಂಕಾಲದೊತ್ತಿಗೆ ಬ್ಲೌಸ್ ಕೊಡಬೇಕು. ಟೈಮ್ ನೋಡಿದ್ರೆ 2 ಗಂಟೆ ಆಗಿದೆ. ನನಗೆ ನೋಡಿದ್ರೆ ಮಷಿನ್ ಈ ಥರ ಕೈ ಕೊಡ್ತಾಯಿದೆ, ಏನು ಅಂತ ನನಗೆ ಗೊತ್ತಿಲ್ಲ. ನೋಡಿ ಇವಾಗ ನಾನು ಏನು ಮಾಡಿದೆ ಅಂತಂದರೆ ಆಮೇಲೆ ಐಡಿಯಾ ಉಪಯೋಗಿಸಿದೆ, ಮತ್ತೆ ಗೋಲ್ಡ್ ಕಲರ್ ದಾರದಲ್ಲೇ ರೌಂಡ್ ರೌಂಡ್ ಶೇಪ್ಗೆ ಡ್ರಾ ಮಾಡಿಬಿಡೋಣ ಅಂತ ಏನು ಮಾಡಿದೆ, ಗೋಲ್ಡ್ ಕಲರ್ ದಾರದಲ್ಲೇ ಆ ಎಡ್ಜ್ ಇತ್ತಲ್ವ, ಗ್ರೀನ್ ಕಲರಲ್ಲಿ ಸ್ಟ್ರೈಟ್ ಸ್ಟ್ರೈಟ್ ಲೈನ್ ಹಾಕಿರೋ ಎಡ್ಜು, ಅದಕ್ಕೆ ಏನು ಮಾಡಿದೆ ಅಂದರೆ ಗೋಲ್ಡ್ ಕಲರ್ ದಾರದಲ್ಲಿ ಮುಂದೆಗಡೆಗೆ ರೌಂಡ್ ರೌಂಡ್ ಶೇಪಲ್ಲಿ ಫಿಲ್ಲಿಂಗ್ ಕೊಡ್ತಾ ಬಂದೆ. ವೈಟ್ ಕಲರ್ ದಾರನೂ ಕಂಡಿಲ್ಲ, ಏನೂ ಕಾಣಿಲ್ಲ, ತುಂಬ ಚೆನ್ನಾಗಿ ಬಂತು ಇದು ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬಂತು. ಈ ಥರ ನೀವು ಅಷ್ಟೇ ಒಂದು ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡಿ, ಏನಾದರೂ ಮಿಷಿನ್ ಕೈ ಕೊಟ್ಟಾಗ ಏನು ಮಾಡೋದು ಅನ್ನೋದನ್ನ ಒಂದು ಯೋಚನೆ ಮಾಡಿ, ಅದು ತುಂಬ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು. ಯಾಕಂದರೆ ಎಲ್ಲ ಏನೇ ಕೆಲಸ ಮಾಡಿದ್ರೂ ಪ್ರಾಬ್ಲಮ್ ಅನ್ನೋದು ತುಂಬ ಬರುತ್ತೆ. ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಅನ್ನೋದನ್ನ ಕಂಡುಹಿಡ್ಕೊಂಡು ನಾವು ಈಸಿ ವೇಲಿ ಹೋಗ್ಬೇಕಾಗತ್ತೆ. ಆ ಈಸಿ ವೇಲಿ ನಾವು ಹೋಗಲಿಲ್ಲ ಅಂತಂದರೆ ನಮ್ಗೆ ಬರೋ ಪ್ರಾಬ್ಲಮ್ಸ್ ಎಲ್ಲ ಡಿಫಿಕಲ್ಟಾಗೆ ಕಾಣಿಸುತ್ತೆ, ನಮ್ಮ ಲೈಫ್ ಕೂಡ ಡಿಫಿಕಲ್ಟಾಗಿ ಅನಿಸುತ್ತೆ. ಯಾವುದನ್ನು ನಾವು ಡಿಫಿಕಲ್ಟ್ ಅನ್ಕೋತೀವೋ ಅದನ್ನು ಸ್ಮೂತಾಗಿ ಈಸಿಯಾಗಿ ಹ್ಯಾಂಡ್ಲ್ ಮಾಡೋದೇ ಒಂದು ಲೈಫಲ್ಲಿ ಒಂದು ಸಾಧನೆ ಅನ್ನೋದು ಆಗಿರುತ್ತೆ, ಮತ್ತು ಒಂದು ಜೀವನ ಅನ್ನೋದು ನಾವು ನಡೆಸ್ಬೇಕಾಗುತ್ತೆ. ನೋಡಿ ಯಾವ ರೀತಿಯಾಗಿ ನಾನು ಫಿಲ್ಲಿಂಗ್ ಕೊಟ್ಟೆ ಅಂತ, ಅದೊಂಥರ ಅಟ್ರಾಕ್ಷನ್ ಲುಕ್ಕು, ಬ್ರಿಡಾಲ್ ಲುಕ್ಕೇ ಬಂತು. ಬ್ರಿಡಾಲ್ 650 ರುಪೀಸ್ಗೆ ನಾನು ಒಪ್ಕೊಂಡಿದ್ದೆ ಅವ್ರ ಹತ್ರ ಬ್ಲೌಸು. 650 ರುಪೀಸ್ಗೆ ಒಂದು ಬ್ಲೌಸ್ ಡಿಸೈನ್ ಹಾಕ್ಕೊಡಿ ಅಂತ ಅವ್ರು ಹೇಳಿದರು. ಆಯಿತು 650 ರುಪೀಸ್ಗೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಆದರೆ ಹೋದರೆ 1200 ರುಪೀಸ್ ರೇಂಜ್ಗೆ ಡಿಸೈನ್ ಮಾಡೋ ಥರ ಆಗ್ಬಿಡ್ತು. ಯಾಕಂದರೆ ವೈಟ್ ಕಲರ್ ದಾರ ಮೇಲೆ ಕಾಣಿಸ್ತಾ ಇದೆ, ಕಸ್ಟಮರ್ಗೆ ನಾನು ಅದನ್ನು ಚೇಂಜಸ್ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ಅದು ಯಾವ ಕಾರಣಕ್ಕೂ ಫಿನಿಶಿಂಗ್ ಅನ್ನೋದು ಬರಲ್ಲ, ಆ ಥರ ಆಗ್ಬಿಡ್ತು. ಆಮೇಲೆ ಏನು ಮಾಡಿದೆ ಅಂತಂದರೆ ನೆಕ್ಸ್ಟು ಏನಪ್ಪ ಸಿಲ್ವರ್ ಕಲರ್ ಗೋಲ್ಡ್ ಕಲರ್ದು ಇದು ಬಾಲ್ ಚೈನ್ನ ಯೂಸ್ ಮಾಡಿದೆ. ಗೋಲ್ಡ್ ಕಲರ್ ಬಾಲ್ ಚೈನ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರ್ಬೋದು, ಯಾಕಂದರೆ ಬರೀ ದಾರನೇ ಆಗ್ಬಿಡ್ತು ಅಂದ್ಬಿಟ್ಟು ಗೋಲ್ಡ್ ಕಲರ್ ದಾರದಲ್ಲಿ ಜರಿ ಗೋಲ್ಡ್ ಕಲರ್ ಇದರಲ್ಲಿ ಏನೋ ಬಾಲ್ ಚೈನನ್ನು ಅಲ್ಲಿ ಮತ್ತೆ ಏನು ಮಾಡಿದೆ, single line gold colour ball ಚೈನ್ನ filling ಅನ್ನೋದನ್ನ ಮಾಡಿದೆ, ಅಟ್ಯಾಚ್ ಅನ್ನೋದನ್ನ ಮಾಡಿದೆ. ಅದು ತುಂಬ ಹೆವಿ ಲುಕ್ ಅನ್ನೋದನ್ನ ಕೊಡ್ತು. ನೋಡಿ, ಈ ಥರ ಡಿಸೈನ್ಸ್ನ ನಾವು ಕ್ರಿಯೇಟಿವಿಟಿ ಮಾಡೋದ್ರಿಂದ ನಮಗೆ ಒಂದು ಬಿಸ್ನೆಸ್ ಅನ್ನೋದನ್ನ ಕ್ಯಾಚಪ್ ಮಾಡೋ ಕೆಪಾಸಿಟಿ ಸಿಗುತ್ತೆ. ಇಲ್ಲಾಂದರೆ ಯಾವುದೇ ಥರದ ಬಿಸ್ನೆಸ್ ಅನ್ನೋದು ನಮಗೆ ಇಂಪ್ರೂವೈಸ್ ಮಾಡ್ಕೊಳಕ್ಕಾಗಲ್ಲ. ಮೇಡಮ್, ನಿಮಗೂ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳ್ಬೋದು. ಮೇಡಮ್, ಎಲ್ಲರಿಗೂ ಪ್ರಾಬ್ಲಮ್ ಅನ್ನೋದಾಗುತ್ತೆ, ನಮ್ಮೊಬ್ರಿಗೆ ಎಲ್ಲ ಎಲ್ಲರಿಗೂ ಪ್ರಾಬ್ಲಮ್ ಅನ್ನೋದು ಬಂದೇ ಬರುತ್ತೆ. ಆದರೆ ಅವರು ತೋರಿಸ್ಕೊಳ್ಳಲ್ಲ, ನಾವು ಹೇಳ್ಕೊತಾ ಇದ್ದೀವಿ ಅಷ್ಟೇ. ಪ್ರತಿಯೊಬ್ಬರು ಎಂಥ ಬೋಟಿಕ್ಕೆ ನಡೆಸಿದ್ರು ಕೂಡ, ಎಂಥ ದೊಡ್ಡ ದೊಡ್ಡ ಶಾಪ್ಗಳು ನಡೆಸಿದ್ರು ಕೂಡ ಅವ್ರಿಗೂ ಪ್ರಾಬ್ಲಮ್ ಅನ್ನೋದು ಆಗಿರುತ್ತೆ. ಆದರೆ ಅವರು ಎಲ್ಲ ಹೇಳ್ಕೊಳ್ಳಲ್ಲ ಓಪನಾಗಿ, ಅದನ್ನ ಮುಚ್ಚಿಕೋತಾರೆ. ನಾವು ಓಪನಾಗಿ ಹೇಳ್ತಾ ಇದ್ದೀವಿ, ಯಾಕಂದರೆ ನಮ್ಮ ಥರ ಪ್ರಾಬ್ಲಮ್ನ ಫೇಸ್ ಮಾಡೋರು ತುಂಬ ಜನ ಇರ್ತಾರೆ. ಆ ಪ್ರಾಬ್ಲಮ್ನ ಫೇಸ್ ಮಾಡ್ತಾರೋರಿಗೆಲ್ಲ ಇದೊಂದು ಮೋಟಿವೇಶ್ನಲ್ ವೀಡಿಯೋ ಅಂತ ಅಂದ್ಕೊಳ್ಳಿ. ಯಾಕಂದರೆ ಪ್ರಾಬ್ಲಮ್ ಅನ್ನೋದು ಎಲ್ಲರಿಗೂ ಬರುತ್ತೆ. ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಅನ್ನೋದನ್ನ ಕಂಡುಹಿಡ್ಕೊಂಡು ನೀವು ಮುಂದೆ ಬರಬೇಕು. ಟೈಲರಿಂಗ್ ಫೀಲ್ಡಲ್ಲಿ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಆ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡೋಕ್ಕಾಗದೆ, ಆ ಪ್ರಾಬ್ಲಮ್ಸ್ನ ಫೇಸ್ ಮಾಡೋಕ್ಕಾಗದೆ ಎಷ್ಟೊಂದು ಜನ ಬಟ್ಟೆ ಹೊಲಿಯೋದೇ ಬೇಡಪ್ಪ, ಅದ್ರ ಸವಾಸನೇ ಬೇಡ ಅಂತ ಬಿಟ್ಬಿಟ್ಟು ಸುಮ್ಮನಿರೋರು ತುಂಬ ಜನ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರಾಬ್ಲಮ್ಸನ್ನು ತುಂಬ ಜನಕ್ಕೆ ಬರುತ್ತೆ. ಆ ಪ್ರಾಬ್ಲಮ್ಸ್ ಅನ್ನೋದನ್ನ ನೀವು ಅವಾಯ್ಡ್ ಮಾಡಬೇಕು. ಮತ್ತು ಆ ಪ್ರಾಬ್ಲಮ್ಸ್ ಅನ್ನೋದನ್ನ ನೀವು ಸೊಲ್ಯೂಷನ್ ಅನ್ನೋದನ್ನ ಕಂಡುಹಿಡಿಬೇಕು. ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ನಾವು ನಿಧಾನವಾಗಿ ಆಲೋಚನೆ ಮಾಡಬೇಕಾಗುತ್ತೆ. ಗಡಿಬಿಡಿ ಮಾಡ್ಕೋಬಾರ್ದು, ತುಂಬ ಟೆನ್ಷನ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಆಗ್ತಾಯಿದೆ, ಮಿಷಿನ್ ತುಂಬ ಕೈ ಕೊಡ್ತಾಯಿದೆ, ಈ ಥರ ಬಾಬಿನಲ್ಲಿರೋ ದಾರ ಮೇಲ್ಗಡೆ ಬರ್ತಾಯಿದೆ, ನಾನು ಏನು ಮಾಡೋದು ಅಂತ ನಾವು ಅಂದ್ಕೊಂಡು ಸುಮ್ಮನೆ ನಾನು ಏನು ಮಾಡೋದು ಅಂತ ಟೆನ್ಷನ್ ತಗೊಂಡು ಏನೋ ಮಾಡೋಕೆ ಹೋಗಿದ್ರೆ ಅದು ಎಡವಟ್ಟು ಕೆಲಸ ಆಗ್ಬಿಡ್ತಾಯಿತ್ತು. ಬಟ್ ನಾನು ಆ ಥರ ಮಾಡ್ಕೊಂಡಿಲ್ಲ. ಏನೇ ಪ್ರಾಬ್ಲಮ್ ಬಂದರೂ ಪರವಾಗಿಲ್ಲ, ನಾವು ಏನಪ್ಪ ಅದಕ್ಕೊಂದು ಸೊಲ್ಯೂಷನ್ ಅನ್ನೋದನ್ನ ಕಂಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊಲ್ಯೂಷನ್ ಅನ್ನೋದನ್ನ ಕಂಡುಕೊಂಡು ನಾನು ಏನಪ್ಪ ನಿಧಾನವಾಗಿ ಆಲೋಚನೆ ಮಾಡಿ ಏನು ಮಾಡ್ಬೋದು ಅಂತ ಒಂದೊಂದೇ ಒಂದೊಂದೇ ಲೈನ್ನ ನಾನು ಆಲೋಚನೆ ಮಾಡಿ ಮಾಡ್ತಾ ಹೋದೆ. ನೋಡಿ, ಫೈನಲಿ ಲುಕ್ ಈ ಥರ ಬಂತು. ಕಸ್ಟಮರ್ ಕೂಡ ಇಷ್ಟಪಟ್ಟರು. ನಮ್ಮ ಪ್ರಾಬ್ಲಮ್ಸ್ ಅನ್ನೋದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು ಕೂಡ ಸಿಕ್ತು. ಮತ್ತು ನಾವು ಒಂದು ಬಿಸ್ನೆಸ್ ಅನ್ನೋದನ್ನ ಆರಾಮಾಗಿ ನಡೆಸುವಂಥ ಏನಪ್ಪ ಆಲೋಚನೆ ಕೂಡ ಬಂತು. ಈಗ ನೋಡಿ, ಎಕ್ಸ್ಟ್ರಾ ಬ್ಯಾಕ್ ಸೈಡ್ ಇರುವಂಥ ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಕ್ಯಾನ್ವಾಸ್ ಪೇಪರ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗೇ ಏನಪ್ಪ ರಿಮೂವ್ ಆಯಿತು. ನೋಡಿ, ಬ್ಯಾಕ್ ಸೈಡ್ ಕೂಡ ಯಾವುದೇ ಥರದ ತೊಂದರೆ ಇರಲಿಲ್ಲ. ಬ್ಯಾಕ್ ಸೈಡ್ ಯಾವುದೇ ಥರ ತೊಂದರೆ ಬಂದಿಲ್ಲ, ಬಟ್ ಫ್ರಂಟಲ್ಲಿ ಆ ಥರ ತೊಂದರೆ ಬರ್ತಾಯಿತ್ತು. ಏನೋ ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ಬರೋದು, ಆ ಥರ ಬಾಬಿನಲ್ಲಿರೋ ದಾರ ಎಲ್ಲ ಮೇಲೆ ಬರೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅದೇ ಒಂದು ಅಂದರೆ ಏನಂದರೆ ಒಂಥರ ಬೇಜಾರಾಗ್ಬಿಟ್ಟಿತ್ತು ನನಗೆ ಅದೇ ಒಂಥರ. ನೋಡಿ, ಇವಾಗ ಫೈನಲ್ ಲುಕ್ ಯಾವ ಥರ ಬಂತಂತ ಸೂಪರಾಗಿದೆ ಡಿಸೈನು. ಯಾರ್ಯಾರು ನಮ್ಮ ಚಾನಲ್ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ. ಈ ಡಿಸೈನ್ ನಿಮಗೂ ಇಷ್ಟ ಆಗಿದೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬೇರೆ ಕಡೆ ಎಲ್ಲ ವೀಡಿಯೋ ಸೆಂಡ್ ಮಾಡಿ. Thank you so much all of you.